ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ವಿಭೀಷಣನ ಮಾತಿನಿಂದ ಕದಲಿದ ಮನಸ್ಸುಳ್ಳವನಾಗಿ ಮಂತ್ರಿಗಳೊಡನೆ ಆಲೋಚಿಸುವುದಕ್ಕಾಗಿ ಮಂತ್ರಿ ಸಭೆಯನ್ನು ಪ್ರವೇಶಿಸುವುದು ಎಂಬ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಪಾಪಿಯಾದ ರಾವಣನಿಗಾದರೂ ಇತ್ತಲಾಗಿ ಸೀತೆಯ ವಿಷಯವಾದ ಕಾಮವೊಂದು, ಇತ್ತಲಾಗಿ ತನಗೆ ಹಿತರಾದ ವಿಭೀಷಣಾದಿಗಳು ತನ್ನ ದಾರಿಗೆ ಬಾರದೆ ತನ್ನಲ್ಲಿ ಅನಾದರವನ್ನು ತೋರುವ ತೋರಿಸುವುದೊಂದು, ಅವನು ಸೀತೆಯನ್ನು ಕದ್ದು ತಂದ ಪಾಪದ ಭಯವೊಂದು, ಇವುಗಳಿಂದ ಬಹಳವಾದ ಚಿಂತೆಯು ಹುಟ್ಟಿತು. ಕಾಲವು ಮಿಂಚಿದಷ್ಟು ಯುದ್ಧವು ಸಮೀಪಿಸುತ್ತಿರುವುದರಿಂದ ಮಂತ್ರಿಗಳೊಡನೆಯೂ ಸ್ನೇಹಿತರೊಡನೆಯೂ ಕಲೆತು ಮಂತ್ರಾಲೋಚನೆಯನ್ನು ನಡೆಸುವುದಕ್ಕೆ ಅದೇ ಉಚಿತ ಕಾಲವೆಂದು ಆತನ ಮನಸ್ಸಿಗೆ ತೋರಿತು. ಆಗಲೇ ಮಹಾರಥನಾದ ಆ ರಾವಣನು ಸುತ್ತಲೂ ಬಂಗಾರದ ಕಿಟಕಿಗಳಿಂದ ಕೂಡಿ ಮುತ್ತುಗಳಿಂದಲೂ ಹವಳಗಳಿಂದಲೂ ಅಲಂಕೃತವಾಗಿ ಸುಶಿಕ್ಷಿತವಾದ ಕುದುರೆಗಳಲ್ಲಿ ಹೂಡಿದ ತನ್ನ ಮಹಾರಥದ ಬಳಿಗೆ ಬಂದು ಅದಕ್ಕೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅದನ್ನು ಏರಿ ಕುಳಿತನು. ರಾಕ್ಷಸೋತ್ತಮನಾದ ರಾವಣನು ಆ ಉತ್ತಮ ರಥವನ್ನೇರಿ ಮೇಘ ಗರ್ಜನದಂತೆ ಮೊರೆಯುತ್ತಿರುವ ರಥಚಕ್ರ ಧ್ವನಿಯೊಡನೆ ಮಂತ್ರ ಸಭೆಗೆ ಬಂದನು. ಅನೇಕಾನೇಕ ರಾಕ್ಷಸ ಯೋಧರು ಅವನೊಡನೆ ಹೊರಟರು. ಕೆಲವರು ಕತ್ತಿಗಳನ್ನು, ಕೆಲವರು ಗುರಾಣಿಗಳನ್ನು, ಇನ್ನು ಕೆಲವರು ಬೇರೆ ಆಯುಧಗಳನ್ನು ಹಿಡಿದು ಮುಂದೆ ನಡೆದರು. ರಥದ ಹಿಂದೆಯೂ ಪಕ್ಕಗಳಲ್ಲಿಯೂ ವಿಕಾರವಾದ ನಾನಾ ವೇಷಭೂಷಣಗಳುಳ್ಳ ಅನೇಕ ರಾಕ್ಷಸರು ಸುತ್ತಿ ಬರುತ್ತಿದ್ದರು. ಅತಿರಥರಾದ ಕೆಲವು ರಾಕ್ಷಸರು ರಥಾರೂಢರಾಗಿ ಬಂದರು. ಹಾಗೆಯೇ ಕೆಲವರು ಮದದಾನೆಗಳನ್ನು, ಬೇರೆ ಕೆಲವರು ಚಿತ್ರ ಗಮನವುಳ್ಳ ಕುದುರೆಗಳನ್ನು ಏರಿ ರಾವಣನನ್ನು ಹಿಂಬಾಲಿಸಿದರು. ಮತ್ತೆ ಕೆಲವರು ಗದೆಗಳನ್ನು, ಕೆಲವರು ಪರಿಘಗಳನ್ನು, ಕೆಲವರು ಶಕ್ತ್ಯಾಯುಧಗಳನ್ನು, ಕೆಲವರು ತೋಮರಗಳನ್ನು, ಕೆಲವರು ಗಂಡು ಕೊಡಲಿಗಳನ್ನು, ಕೆಲವರು ಶೂಲಗಳನ್ನು ಹಿಡಿದು ಬರುತ್ತಿದ್ದರು. ಹೀಗೆ ರಾವಣನು ಸಭಾಸ್ಥಾನಕ್ಕೆ ಹೊರಟಾಗ ಸಾವಿರಾರು ವಾದ್ಯಗಳು ಮಹಾಧ್ವನಿಯಿಂದ ಮೊಳಗುತ್ತಿದ್ದವು, ಶಂಖಗಳು ನುಡಿಸಲ್ಪಡುತ್ತಿದ್ದವು. ರಾವಣನು ರಾಜಮಾರ್ಗದಲ್ಲಿ ಬರುತ್ತಿರುವಾಗ ಅವನ ಮಹಾರಥದ ಚಕ್ರ ಧ್ವನಿಯೇ ನಾನಾ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನು ಹೊರಡಿಸುವಂತೆ ಮೊಳಗುತ್ತಿತ್ತು. ರಥದ ಮೇಲೆ ರಾಜಚಿಹ್ನವಾಗಿ ಹಿಡಿದ ಶ್ವೇತಛತ್ರವು ಪೂರ್ಣ ಚಂದ್ರನಂತೆ ಶೋಭಿಸುತ್ತಿತ್ತು. ಆತನ ಎಡ ಬಲ ಪಕ್ಕಗಳಲ್ಲಿ ಸುವರ್ಣ ಸೂತ್ರದಿಂದ ಬಿಗಿಯಲ್ಪಟ್ಟು ಶುದ್ಧ ಸ್ಫಟಿಕದಂತೆ ಸ್ವಚ್ಛವಾದ ಎರಡು ಚಾಮರಗಳು ಶೋಭಿಸುತ್ತಿದ್ದವು.
ರಾವಣನು ಬರುವಾಗ ಅಲ್ಲಲ್ಲಿ ರಾಕ್ಷಸರು ಕೈಜೋಡಿಸಿ ಮುಂದೆ ನಿಂತು ಆತನಿಗೆ ತಲೆಬಗ್ಗಿ ನಮಸ್ಕರಿಸುತ್ತಿದ್ದರು. ಕೆಲವರು ಜಯಶಬ್ದವನ್ನು ಹೇಳುತ್ತಿದ್ದರು. ಕೆಲವರು ವೃದ್ಧ ರಾಕ್ಷಸರು ಆಶೀರ್ವಚನಗಳನ್ನು ಹೇಳುತ್ತಿದ್ದರು. ಹೀಗೆ ಸಮಸ್ತ ರಾಕ್ಷಸರಿಂದ ಸ್ತುತಿಸಲ್ಪಡುತ್ತಾ ರಾವಣನು ತನ್ನ ಸಭಾಸ್ಥಾನವನ್ನು ಸೇರಿದನು. ಆ ಸಭಾಸ್ಥಾನದಲ್ಲಿಯೂ ನಡು ನಡುವೆ ಚಿನ್ನ ಬೆಳ್ಳಿಯ ಕಂಬಗಳು, ಶುದ್ಧ ಸ್ಫಟಿಕಮಯವಾದ ನೆಲಗಟ್ಟುಗಳು, ಅವುಗಳ ಮೇಲೆ ಬಂಗಾರದ ಸರಿಗೆಗಳಿಂದ ಕೆಲಸ ಮಾಡಲ್ಪಟ್ಟ ಪಟ್ಟೆ ಮಡಿಯ ದಿವ್ಯಾಸನಗಳು, ಹೀಗೆ ಮಹಾವೈಭವದಿಂದ ಕೂಡಿ ಸಾಕ್ಷಾತ್ ವಿಶ್ವಕರ್ಮನಿಂದ ನಿರ್ಮಿತವಾಗಿ ಆರು ನೂರು ಮಂದಿ ಘೋರ ಪಿಶಾಚಗಳಿಂದ ರಕ್ಷಿತವಾದ ತನ್ನ ಸಭಾಸ್ಥಾನವನ್ನು ಪ್ರವೇಶಿಸಿ ಅಲ್ಲಿ ವೈಡೂರ್ಯಮಯವಾಗಿಯೂ ಪ್ರಿಯಕ ಮೃಗದ ಚರ್ಮದಿಂದ ಹೊದಿಸಲ್ಪಟ್ಟುದಾಗಿಯೂ ಅಂದವಾದ ದಿಂಬುಗಳುಳ್ಳದ್ದಾಗಿಯೂ ಇದ್ದ ತನ್ನ ಸಿಂಹಾಸನವನ್ನೇರಿ ಕುಳಿತನು. ಆಮೇಲೆ ರಾವಣನು ಅಲ್ಲಿ ವೇಗಶಾಲಿಗಳಾದ ಕೆಲವು ರಾಕ್ಷಸ ದೂತರನ್ನು ಕರೆದು ತನ್ನ ಅಧಿಕಾರ ದರ್ಪಕ್ಕೆ ತಕ್ಕ ಮಾತಿನಿಂದ ಅವರನ್ನು ಕುರಿತು, ಎಲೈ ದೂತರೇ, ಈಗ ನಾವು ಮಹಾಪ್ರಯತ್ನದಿಂದ ನಿರ್ವಹಿಸಬೇಕಾದ ದೊಡ್ಡ ಕಾರ್ಯವೊಂದಿರುವುದು. ಈ ಪಟ್ಟಣದಲ್ಲಿರುವ ಸಮಸ್ತ ರಾಕ್ಷಸರನ್ನು ಈ ಕ್ಷಣವೇ ನನ್ನಲ್ಲಿಗೆ ಕರೆತರಬೇಕು ಎಂದನು. ಈ ಮಾತನ್ನು ಕೇಳಿದೊಡನೆ ರಾಕ್ಷಸ ದೂತರೆಲ್ಲರೂ ಆ ಪಟ್ಟಣದಲ್ಲಿ ಮನೆ ಮನೆಗೆ ತಿರುಗಿ ಅಲ್ಲಲ್ಲಿನ ವಿಹಾರ ಸ್ಥಳಗಳಲ್ಲಿಯೂ ಶಯನ ಗೃಹಗಳಲ್ಲಿಯೂ ಉದ್ಯಾನಗಳಲ್ಲಿಯೂ ವಿಹರಿಸುತ್ತಿದ್ದ ಒಬ್ಬೊಬ್ಬ ರಾಕ್ಷಸನನ್ನು ನೋಡಿ ನಿರ್ಭಯವಾಗಿ ಅವರಿಗೆ ರಾಜಾಜ್ಞೆಯನ್ನು ತಿಳಿಸುತ್ತಾ ಬಂದರು. ಈ ರಾಜಾಜ್ಞೆಯನ್ನು ಕೇಳಿದೊಡನೆ ಆ ಪುರವಾಸಿಗಳಾದ ಸಮಸ್ತ ರಾಕ್ಷಸರು ಅಲ್ಲಿಂದ ರಾವಣ ಸಭೆಗೆ ಹೊರಟರು. ಕೆಲವರು ಆನೆಗಳನ್ನೇರಿ ಹೊರಟರು, ಕೆಲವರು ಕಾಲುನಡೆಯಿಂದಲೇ ಬಂದು ಸೇರಿದರು. ಹೀಗೆ ರಥ ಗಜ ತುರಗಾದಿಗಳಿಂದ ಆ ಪುರ ಪ್ರದೇಶವೆಲ್ಲವೂ ಪಕ್ಷಿಗಳಿಂದ ನಿಬಿಡವಾದ ಆಕಾಶದಂತೆ ಕಾಣುತ್ತಿತ್ತು. ಆ ರಾಕ್ಷಸರು ಪಲ್ಲಕ್ಕಿ ಮೊದಲಾದ ಪ್ರಯಾಣ ಸಾಧನಗಳಿಂದಲೂ ಆನೆ ಕುದುರೆ ಮೊದಲಾದ ವಾಹನಗಳಿಂದಲೂ ಆ ಸಭಾದ್ವಾರದವರೆಗೂ ಬಂದು ತಮ್ಮ ವಾಹನಗಳನ್ನು ಅಲ್ಲಿಯೇ ಹೊರಗೆ ನಿಲ್ಲಿಸಿ ಸಿಂಹಗಳು ಪರ್ವತದ ಗುಹೆಯನ್ನು ಪ್ರವೇಶಿಸುವಂತೆ ಕಾಲು ನಡೆಯಿಂದಲೇ ಸಭೆಯನ್ನು ಪ್ರವೇಶಿಸಿದರು. ಈ ಸಮಸ್ತ ರಾಕ್ಷಸರು ಅಲ್ಲಿ ಮೊದಲು ರಾವಣನ ಪಾದಗಳನ್ನು ಹಿಡಿದು ನಮಸ್ಕರಿಸಲು ರಾಕ್ಷಸೇಂದ್ರನು ಅವರೆಲ್ಲರನ್ನೂ ಯಥೋಚಿತವಾಗಿ ಮನ್ನಿಸಿದನು. ಆಮೇಲೆ ರಾಜಾಜ್ಞೆಯಿಂದ ಅವರಲ್ಲಿ ಕೆಲವರು ಪೀಠಗಳಲ್ಲಿಯೂ, ಶ್ರೋತ್ರಿಯರಾದ ಕೆಲವರು ದರ್ಭಾಸನಗಳಲ್ಲಿಯೂ, ಸಾಮಾನ್ಯರಾದ ಕೆಲವರು ಬರೀ ನೆಲದಲ್ಲಿಯೂ ತಮ್ಮ ತಮ್ಮ ಸ್ಥಿತಿಗೆ ತಕ್ಕಂತೆ ಕುಳಿತರು. ಹೀಗೆ ರಾಜಾಜ್ಞೆಗೆ ಬದ್ಧರಾಗಿ ಬಂದ ಲಂಕಾ ನಿವಾಸಿಗಳೆಲ್ಲರೂ ತಮ್ಮ ತಮ್ಮ ಗೌರವಕ್ಕೆ ತಕ್ಕಂತೆ ರಾವಣನ ಸುತ್ತಲೂ ಸೇರಿದರು. ಮತ್ತು ಅಲ್ಲಿ ಕಾರ್ಯಕಾರ್ಯಗಳನ್ನು, ಅಂದರೆ ಕಾರ್ಯ ಅಕಾರ್ಯಗಳನ್ನು ನಿಶ್ಚಯಿಸುವುದರಲ್ಲಿ ನಿಪುಣರಾಗಿಯೂ ಪ್ರಮುಖರಾಗಿಯೂ ಇರುವ ಕೆಲವು ಮಂತ್ರಿಗಳು, ಗುಣಾಢ್ಯರಾಗಿಯೂ ವ್ಯವಹಾರಗಳನ್ನು ಚೆನ್ನಾಗಿ ಬಲ್ಲವರಾಗಿಯೂ ಸೂಕ್ಷ್ಮ ಬುದ್ಧಿಯುಳ್ಳವರಾಗಿಯೂ ಇದ್ದ ಅಮಾತ್ಯರು ನೂರಾರು ಮಂದಿ ಸೇರಿದ್ದರು. ಸುವರ್ಣ ಕಾಂತಿಯಿಂದ ಮನೋಹರವಾದ ಆ ರಾಕ್ಷಸೇಂದ್ರನ ಮನೆಯಲ್ಲಿ ರಾವಣನ ಕ್ಷೇಮವನ್ನು ವಿಚಾರಿಸುವುದಕ್ಕಾಗಿ ಇನ್ನೂ ಅನೇಕ ಮಂದಿ ಶೂರರು ಗುಂಪು ಗುಂಪಾಗಿ ಬಂದು ಸೇರಿದ್ದರು. ಈ ಸಮಸ್ತ ರಾಕ್ಷಸರು ರಾವಣನನ್ನು ಸುತ್ತಿ ಕುಳಿತಿರಲು ಇಷ್ಟರಲ್ಲಿ ಮಹಾತ್ಮನಾದ ವಿಭೀಷಣನು ಬಂಗಾರದಿಂದ ಚಿತ್ರ ಕೆಲಸ ಮಾಡಲ್ಪಟ್ಟ ಸರ್ವೋತ್ತಮವಾದ ಒಂದು ದೊಡ್ಡ ರಥವನ್ನೇರಿ ರಾವಣನ ಸಭೆಗೆ ಬಂದು ಸೇರಿದನು. ಅಲ್ಲಿ ವಿಭೀಷಣನು ತನ್ನ ಅಣ್ಣನಾದ ರಾವಣನ ಪಾದಗಳನ್ನು ಹಿಡಿದು ತನ್ನ ಹೆಸರನ್ನು ಹೇಳಿ ನಮಸ್ಕರಿಸಿದನು. ಹಾಗೆಯೇ ಶುಕನು ಪ್ರಹಸ್ತನು ಮುಂದೆ ಬಂದು ರಾವಣನಿಗೆ ನಮಸ್ಕರಿಸಿದರು. ಆ ಮೂವರನ್ನು ರಾವಣನು ಯಥೋಚಿತವಾಗಿ ಮನ್ನಿಸಿ ಅವರಿಗೆ ತಕ್ಕ ಆಸನಗಳನ್ನು ಕೊಟ್ಟು ಕುಳ್ಳಿರಿಸಿದನು. ಆ ಸಭೆಯಲ್ಲಿ ನಾನಾ ರತ್ನ ಖಚಿತಗಳಾದ ಸುವರ್ಣಾಭರಣಗಳನ್ನು ಧರಿಸಿ, ಉತ್ತಮ ವಸ್ತ್ರಗಳನ್ನುಟ್ಟು, ಮೇಲಾದ ಅಗರು ಚಂದನಗಳನ್ನು ಪೂಸಿ, ಸುಗಂಧ ಪುಷ್ಪಗಳನ್ನು ಧರಿಸಿದ್ದ ರಾಕ್ಷಸರೆಲ್ಲರೂ ನೆರೆದಿರಲು ಆ ಸಭಾಸ್ಥಾನವೆಲ್ಲವೂ ಗಂಧ ಪುಷ್ಪಾದಿಗಳ ಸುವಾಸನೆಯಿಂದಲೇ ತುಂಬಿದಂತಾಯಿತು. ಅಷ್ಟು ಮಹಾಸಭೆಯು ನೆರೆದಿರುವಾಗಲೂ ರಾವಣ ಭಯದಿಂದ ಒಬ್ಬನಾದರೂ ಸದ್ದು ಮಾಡುವವನಿಲ್ಲ, ಒಬ್ಬನಾದರೂ ಅಕ್ರಮವಾಗಿ ಮಾತೆತ್ತುವನಿಲ್ಲ, ಒಬ್ಬನಾದರೂ ಉಸಿರೆತ್ತಿ ಗಟ್ಟಿಯಾಗಿ ಮಾತಾಡುವವನಿಲ್ಲ. ಆ ರಾಕ್ಷಸರಲ್ಲಿಯೂ ಒಬ್ಬೊಬ್ಬರು ತಮ್ಮ ತಮಗೆ ಬೇಕಾದ ಕೋರಿಕೆಗಳನ್ನು ಪಡೆದವರು, ಒಬ್ಬೊಬ್ಬರು ಕ್ರೂರ ಪರಾಕ್ರಮವುಳ್ಳವರು. ಇಂತಹ ರಾಕ್ಷಸರೆಲ್ಲರೂ ರಾವಣಾಜ್ಞೆಯನ್ನು ನಿರೀಕ್ಷಿಸುತ್ತಾ ಆತನ ಮುಖವನ್ನೇ ನೋಡುತ್ತಿದ್ದರು. ಹೀಗೆ ಬಲಾಢ್ಯರಾಗಿಯೂ ಧೀರರಾಗಿಯೂ ಶಸ್ತ್ರಧಾರಿಗಳಾಗಿಯೂ ಇದ್ದ ಅನೇಕ ರಾಕ್ಷಸರು ನೆರೆದಿರಲು ಅವರ ನಡುವೆ ರಾವಣನು ವಸುಗಳ ನಡುವೆ ದೇವೇಂದ್ರನಂತೆ ಆ ಸಭೆಯಲ್ಲಿ ತನ್ನ ದೇಹಕಾಂತಿಯಿಂದ ಬೆಳಗುತ್ತಿದ್ದನು. ಇಲ್ಲಿಗೆ ಹನ್ನೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.